ಮತ್ತೊಂದು ಹತ್ತು ಜನ ಶಿಕ್ಷಕರಿಗೆ ಇದು ಪ್ರೇರಣೆ ಆಗುವಂಥದ್ದು ಮಾಡಲಿಕ್ಕೆ ಸಾಧ್ಯತೆ ಇದೆ. ಹಾಗಾಗಿ ಎಲ್ಲಕ್ಕಿಂತ ಮುಖ್ಯವಾಗಿ ಆರ್ I ನಾಯಕರವರ ನಿಮ್ಮ ನಿಸ್ಪೃಹವಾದಂಥ ತ್ಯಾಗದ ಸೇವೆ ನಿಮ್ಮ ಚಿರಸ್ಥಾಯಿಯಾಗಿ ರಿಟೈರ್ ಆಗಿ ನೀವು ಯಾವುದೋ ಊರಿಗೆ ಹೋಗ್ಬೋದು, ಇದು ಆರ್ I Naik master ವೇದಿಕೆ ಹೇಳುವಂಥದ್ದು ಶಾಶ್ವತವಾಗಿ ಹೆಸರಿರುವಂಥ ಕೆಲಸವನ್ನು ಮಾಡಿದ್ದೀರಿ, ಅದಕ್ಕೆ ಅಭಿನಂದನೆಗಳು. ಒಂದು ತುಂಬಿದ ಸಭೆ ಇದು. ಯಾಕಂತಂದರೆ ಮಾನ್ಯ ಗೌರವಾನ್ವಿತ ನಾವೆಲ್ಲ ಗೌರವ ಕೊಡುವಂಥ ಮಾನ್ಯ ಸಚಿವರು ಇಲ್ಲಿ ಬಂದು ಶುಭ ಹಾರೈಸಿದ್ದಾರೆ. ಧಾರ್ಮಿಕ ಕಾರ್ಯಕ್ರಮದಲ್ಲಿ ಅವರೇ ಸ್ವತಃ ಪೂಜೆ ಕೂಡಿರಬೇಕಾಗಿದ್ದರಿಂದ ಅದರಲ್ಲೂ ಗಣಪತಿ ಗಲ್ಲಿ ಬಗ್ಗೆ ವಿಶೇಷವಾದಂಥ ಮಮತೆ ಅವರಿಗೆ. ಅವರಿಗೆ ಅವರನ್ನು ಸ್ಮರಿಸ್ಕೊಂಡು ಶಾಂತಾರಾಮ್ ಸಿದ್ಧಿಯವರು ಬಂದಿರುವಂಥದ್ದು ಬಹಳ ಮುಖ್ಯವಾದದ್ದು ಇಲ್ಲಿ. ಇದು ನೂರಕ್ಕೆ ನೂರು ಉಳ್ಳವರ ಮತ್ತು ಇಲ್ಲದವರ ಮಧ್ಯದಲ್ಲಿರ್ತಕ್ಕಂಥ ತಾಕಲಾಟದಲ್ಲಿ ಒಂದು ಇಲ್ಲದವರ ಧ್ವನಿಯಾಗಿ, ವನವಾಸಿಗಳ ಧ್ವನಿಯಾಗಿ, ಎಲ್ಲಕ್ಕಿಂತ ಹೆಚ್ಚಾಗಿ ಈ ಸಾಮಾನ್ಯವಾದಂಥ ಬಡತನದ ವರ್ಗಕ್ಕೆ ಒಂದು ಆತ್ಮವಿಶ್ವಾಸವನ್ನು ತುಂಬುವಂಥ ಪ್ರತೀಕವಾಗಿರುವಂಥ ಶಾಂತಾರಾಮ್ ಸಿದ್ಧಿಯವರು ಆದರ್ಶಪ್ರಾಯರಾಗಿದ್ದಾರೆ. ಅವರ ಉಪಸ್ಥಿತಿ ಬಹಳ ಮುಖ್ಯವಾಗಿದೆ. ನಮ್ಮ ಪಟ್ಟಣದ ಪ್ರಥಮ ಪ್ರಜೆ ಸುನಂದ ಅವರಿದ್ದಾರೆ, ತಾಲೂಕ್ ಪಂಚಾಯತ್ ಸಮಿತಿಯ ಅಧ್ಯಕ್ಷರು ಚಂದ್ರಕಲಾ ಅವರಿದ್ದಾರೆ, ನಮ್ಮ ಡಿ ಡಿ ಪಿ ಅವರು ಮತ್ತು ಬಿ ಅವರವರಿದ್ದಾರೆ. ಭಾಳ ಮುಖ್ಯವಾಗಿ ಶಾಲಾಭಿವೃದ್ಧಿ ಸಮಿತಿಯ ಎಲ್ಲ ಪದಾಧಿಕಾರಿಗಳಿದ್ದಾರೆ, ಶಿಕ್ಷಕರ ಸಂಘದ ಜಿಲ್ಲಾ ಮತ್ತು ತಾಲೂಕಿನ ಮುಖ್ಯಸ್ಥರಿದ್ದಾರೆ. ಒಂದು ಚಿಕ್ಕ ಸಭೆ ಇರ್ಬೋದು, ಬಹಳ ಮಹತ್ವದ ಸಭೆ ಇದು.
ಮಕ್ಕಳು
ಈ ಪ್ರದೇಶದಲ್ಲಿರುವಂಥ ನೂರಕ್ಕೆ ತೊಂಬತ್ತೊಂಬತ್ತು ಪರ್ಸೆಂಟ್ ಜನ ತೀರಾ ಬಡವರು.
ಮುಂದೆ ಹೋಗಿ ಮಾಡಿ.
ವಿಡಿಯೋ ಮಾಡ್ಬೇಕು ಸರ್.
ಈಗ ಸ್ವಲ್ಪ ಸ್ವಲ್ಪ ಜನ ಬೇರೆಯವರು ಬಂದು ಸೇರಿದ್ದಾರೆ. ಆದರೆ ಇದಕ್ಕೆ ಗೋಸಾವಿ ಗಲ್ಲಿ ಅಂತಾನೆ ಹೆಸರು ಮೊದಲೇ. ಪಟ್ಟಣ ಪಂಚಾಯತಿ ಚುನಾವಣೆ ಬಂದರೆ ಒಂದು ಸಲ ಇಲ್ಲೇ ಸಂಜೆ ಮುಂದೆ ಬಂದು ಒಂದು ದೊಡ್ಡ ರೀತಿಯ ರಂಪಾಟಗಳು ನಡೆದು ಚುನಾವಣೆಗೆ ಬರುವಂಥ ಕಾಲ, ಇಲ್ಲಿ ಬರಲಿಕ್ಕೆ ಹೆದರುವಂಥ ಕಾಲ ಇತ್ತು ಒಂದು ಕ ಒಂದು ಮೂವತ್ತು ನಲವತ್ತು ವರ್ಷದ ಹಿಂದೆ. ಪಾಪ ಬದುಕಿನುದ್ದಕ್ಕೂ ಚಿಂದಿಗಳನ್ನು, ಈ ಕಸಗಳನ್ನು ಆರಿಸ್ಕೊಂಡು ಅದನ್ನು ಹೆಗಲ ಮೇಲೆ ಹೊತ್ಕೊಂಡು ಊರಿನಿಂದ ಊರಿಗೆ ಅಲಿತಾ ಯಾವ್ಯಾವುದೋ ಟ್ರಕ್ ಮೇಲೆಲ್ಲ ಅದನ್ನು ಇಟ್ಕೊಂಡು ಬರುವಂಥದ್ದು ಭಾಳ ಕಷ್ಟದ ಜೀವಿಗಳ ಒಂದು ಏರಿಯಾ ಇದು. ಹಾಗೆ ಈಗ ಈಗ ಅಕ್ಕಪಕ್ಕದಲ್ಲಿ ಬೇರೆಯವರೆಲ್ಲ ಬಂದು ಸೇರಿದ್ದಾರೆ. ಇಲ್ಲಿ ಒಂದು ಒಳ್ಳೆಯ ಸುಂದರವಾದಂಥ ಶಾಲೆ. ನಾನು ಬಿ ಅವರವ್ರ ಹತ್ರ ಕೇಳ್ತಾ ಇದ್ದೆ, ಸ್ವಚ್ಛ ಭಾರತ, ಸ್ವಚ್ಛ ನಮ್ಮ ಸರ್ವ ಶಿಕ್ಷಣ ಅಭಿಯಾನ ಈಗಿಲ್ಲ, ನಿಂತಿದೆ. ಅದಿದ್ದಾಗ ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಹಣದ ಬರ್ತಿತ್ತು. ಈಗ ಕರ್ನಾಟಕ ಸರ್ಕಾರದ ಸಮಗ್ರ ಶಿಕ್ಷಣ ನೀತಿಯ ಅಂಗವಾಗಿ ಕೆಲವು ಪ್ರಮಾಣದ ಅನುದಾನಗಳು ಬರ್ತದೆ. ಆದರೆ ನೋಡಿ, ಕಾಲ ಬದಲಾಗಿದೆ. ಈಗ ಒಂದು ಕಾಲದಲ್ಲಿ ಕನ್ನಡ ಶಾಲೆ, ಅದು ಸರ್ಕಾರಿ ಕನ್ನಡ ಶಾಲೆ ಅಂದರೆ ಮುರಿದು ಬೀಳುವಂಥ ಸ್ಥಿತಿ, ಹರಕು ಎಲ್ಲ ಕಟ್ಟಡಗಳು, ಸ್ವಚ್ಛ ಆವರಣ ಇಲ್ಲದೆ ಇರುವಂಥ ಸ್ಥಿತಿ. ಕನ್ನಡ ಶಾಲೆ ಅಂತಂದರೆ ಒಂಥರದ ಕೀಳಿರಿಮೆ ಬರುವಂಥ ಕಾಲ ಇತ್ತು. ಈಗ ಖಾಸಗಿ ಶಾಲೆಗೆ ಪೈಪೋಟಿ ಕೊಡುವಂಥ ಗುಣಮಟ್ಟದಲ್ಲಿ ನಿಜಕ್ಕೂ ಸರ್ಕಾರಿ ಶಾಲೆಗಳೇ ಚೆನ್ನಾಗಿದೆ ಹೇಳುವಂಥದ್ದು ಒಂದು ಕಾಲ ಬಂದಿದೆ. ಈಗ ನೋಡಿ, ಬಂದಾಗ ಎಲ್ಲರೂ ಕಣ್ಣು ಬಿಟ್ಟು ಓದಬೇಕು. ಆ ಗೋಡೆ ಮೇಲೆ ಎಂಥ ಸುಂದರವಾದಂಥ ಶುಭ ವಾಕ್ಯಗಳನ್ನು ಬರೆದಿದ್ದಾರೆ.
ಸಿಟ್ಟಿಗೆ ವೈರಿ ಸ-, ಸ-, ಸಹನೆಗೆ ವೈರಿ ಸಿಟ್ಟಂತೆ, ಅಂದರೆ ಸಿಟ್ಟು ಬಿಡಬೇಕು ಅನ್ನುವಂಥದ್ದು. ಅತ್ಯಂತ ಸುಂದರವಾದಂಥ ಆವರಣವನ್ನು ಮಾಡಿದ್ದಾರೆ. ಅದು ಒಂದು ಹುಲಿಯ ಚಿತ್ರ ಇರ್ಬೋದು, ನಕಾಶೆ ಇರ್ಬೋದು. ಇಲ್ಲಿ ಬಂದರೆ ಒಂದು ಶಿಕ್ಷಣದ ಛಾಯೆ ಬರಬೇಕು, ಅಷ್ಟು ಸ್ವಚ್ಛವಾಗಿಟ್ಟಂಥ ಒಂದು ಆವರಣವನ್ನು ಮಾಡಿದ್ದಾರೆ. ಈ ಥರದ ಇದ್ದರೆ ಶಾಲಾ ಮಕ್ಕಳ ಮೇಲೆ ಸಹಿತ ಅದು ಪ್ರತಿಫಲನ ಆಗ್ತದೆ ಹೇಳುವಂಥದ್ದು. ಈ ಬಡವರ ಏರಿಯಾದಲ್ಲಿ ಈ ಥರದ ಅಭಿವೃದ್ಧಿ ಆಗಬೇಕು ಅನ್ನೋದಕ್ಕೆ ಮಹತ್ವ ಯಾತಕ್ಕೆ ಅಂತಂದರೆ, ಒಂದು ಕಾಲದಲ್ಲಿ ಭಾರತಕ್ಕೆ ಇರುವಂಥ ಒಂದು ಕಳಂಕ ಆಗಿತ್ತು. ಉಳ್ಳವರು, ಶ್ರೀಮಂತರು, ಒಂದು ವರ್ಗದವರು, ಅವರು ಮಾತ್ರ ಶಿಕ್ಷಣದಲ್ಲಿ ಮುಂದೆ ಬರಬೇಕು, ಕೂಲಿಕಾರರು ಕೂಲಿಕಾರರಾಗೇ ಉಳಿಬೇಕು, ಕೂಲಿಕಾರರ ಮಕ್ಕಳು ಕೂಲಿಕಾರರೇ ಆಗಬೇಕು, ಶಿಕ್ಷಣದಿಂದ ವಂಚಿತರಾಗಿರಬೇಕು, ದೂರವಾಗಿರಬೇಕು ಅಂತ ಕಾಲ ಇದೆ ಇತ್ತು. ಅದು ಇಲ್ಲ ಅಂತ ಹೇಳಿದ್ರೆ ಸುಳ್ಳು ಹೇಳಿದಾಗ ಆಗ್ತದೆ. ಇವತ್ತು ದೇವರು ಆ ಥರ ಇಟ್ಟಿಲ್ಲ. ಎಲ್ಲ ಥರದ ಮಕ್ಕಳನ್ನು ಸಹಿತ ಸಮವಾದಂಥ ಬುದ್ಧಿಮತ್ತೆಯನ್ನು ಕೊಟ್ಟಿದ್ದಾನೆ. ನನಗೊಬ್ರು ಭಾಳ ಚೆನ್ನಾಗಿ ಹೇಳ್ತಾ ಇದ್ರು, ತೀರಾ ಬಡವನ ಹುಡುಗ ಒಂದು ಶ್ರೀಮಂತರ ಹುಡುಗನ ಕೈಯಲ್ಲಿ ಚಾಕ್ಲೇಟನ್ನು ಹಿಡಿಬೇಕಂತೆ. ಈ ಶ್ರೀಮಂತನ ಹುಡುಗನಿಗೆ ಇಷ್ಟು ದೊಡ್ಡ ಚಾಕ್ಲೇಟನ್ನು ಇಟ್ಟರೆ ಎರಡು, ಒಂದು ಕೈಯಲ್ಲಿ ಒಂದೇ ಚಾಕ್ಲೇಟು, ಒಂದು ಕೈಯಲ್ಲಿ ಹತ್ತು ಚಾಕ್ಲೇಟ್. ಅವನು ಹೆಚ್ಚಿನ ಚಾಕ್ಲೇಟ್ ಇದ್ದ ಕೈ ಕೈ ಹಾಕ್ತಾನೆ. ಆದರೆ ಬಡವರ ಮಗು ಏನು ಮಾಡ್ತಾನೆ ಅಂತ ಕುತೂಹಲದಿಂದ ನೋಡಿದರೆ ಅವನೂ ಸಹಿತ ಒಂದೇ ಚಾಕ್ಲೇಟ್ ಇದ್ದಿದ್ದ ಕೈ ಹಾಕೋದಿಲ್ಲ, ಹತ್ತು ಚಾಕ್ಲೇಟ್ ಇದ್ದಲ್ಲಿ ಕೈ ಹಾಕ್ತಾನೆ. ಅದರ ಅರ್ಥ ಗಣಿತ ಹೇಳುವಂಥದ್ದು ಅವನಿಗೂ ಗೊತ್ತಿದೆ, ಆದರೆ ಅದು ಕಮರಿ ಹೋಗ್ತದೆ, ಸುಟ್ಟು ಹೋಗ್ತದೆ, ಮುಂದೆ ಬೆಳಿಲಿಕ್ಕೆ ಅವಕಾಶಗಳಿರೋದಿಲ್ಲ. ನಾನು ಎರಡು ಉದಾಹರಣೆಯನ್ನು ಹೇಳಬೇಕು ಅನ್ನುವಂಥದ್ದು ಮನಸ್ಸು ನಂದು. ಬಡವರು ಯಾವ ಥರ ಪ್ರತಿಭಾವಂತರಾಗಿ ಶಿಕ್ಷಣದಲ್ಲಿ ಅವಕಾಶ ಪಡಿತಾ ಇದ್ದಾರೆ ಅಂತೇಳಿ. ಹೊರಟ್ಟಿ ಅವರದು ಅವ್ವ ಟ್ರಸ್ಟ್ನಲ್ಲಿ ವರ್ಷಕ್ಕೊಮ್ಮೆ ಪ್ರತಿಭಾವಂತರಿಗೆ ಸನ್ಮಾನ ಮಾಡ್ತಾರೆ. ಒಂದು ಹುಡುಗಿ ಬಂದಿದ್ದಾಳೆ, ಮುಸ್ಲಿಂ ಹುಡುಗಿ ಬಂದಿದ್ದಾಳೆ. ಅವಳು ವೇದಿಕೆಗೆ ಬರೋದಿಲ್ಲ ಅಂತ ಹಠ. ಯಾಕೆ ಅಂತ ಕೇಳಿದ್ರೆ ಅವಳಿಗೆ ಬಟ್ಟೆ ಚೆನ್ನಾಗಿರಲಿಲ್ಲ, ಡ್ರೆಸ್ ಅಲ್ಲೆಲ್ಲ ಹರಿದಿತ್ತು, ಎಲ್ಲ ಈ ಸೂಜಿಯಿಂದ ಎಲ್ಲ ಇದು ಮಾಡಿತ್ತು. ವೇದಿಕೆಗೆ ಬರಲಿಕ್ಕೆ ಅವಮಾನ ಅವಳಿಗೆ, ಬರ್ತಾನೆ ಇಲ್ಲ. ಕಡೆಗೆ ಹೊರಟ್ಟಿಯವರೇ ಹೋಗಿ, ಹೊರಟ್ಟಿಯವ್ರ ಮನೆಯವರು ಹೋಗಿ ಕರ್ಕೊಂಡು ಬಂದು ಮೇಲೆ ಕೂಡಿಸಿದ್ರು. ನೋಡಿ ಘಟನೆ ಹೇಗಿದೆ ಅಂತಂದ್ರೆ, ಗದಗದಲ್ಲಿ ಸ್ಲಮ್ ಏರಿಯಾದಲ್ಲಿ ಅವಳ ಮನೆ. ಒಂದು ರೂಮ್ನಲ್ಲಿ ಆರು ಜನ ಮಕ್ಕಳು ಮಲಗಬೇಕು, ತಂದೆ ತಾಯಿನೂ ಅಲ್ಲೇ ಬ-, ಮಲಗಬೇಕು. ಬಡ ಮುಸ್ಲಿಂ ಕುಟುಂಬ. ಅವನು ಎಲ್ಲಿಯೋ ಹೋಗಿ ಏನು ಮಾಡ್ತಾನೆ ಏನೂ ಗೊತ್ತಿಲ್ಲ, ಒಂದು ಜೋಪಡಿ ಇದ್ದ ಹಾಗೆ ಸ್ಲಮ್ ಏರಿಯಾದಲ್ಲಿ ಅದು. ಆ ಹುಡುಗಿ ಈ ಮಕ್ಕಳೆಲ್ಲ ಮಲಗಿದ ನಂತರ ಅವರ ಮನೆ ಎದುರಿಗೆ ಒಂದು ಸ್ಟ್ರೀಟ್ ಲೈಟ್ ಇದೆ. ಸ್ಟ್ರೀಟ್ ಲೈಟ್ನಲ್ಲಿ ಬಂದು ರಾತ್ರಿ ಹನ್ನೆರಡು ಗಂಟೆವರೆಗೆ ಓದೋಳು ಅವಳು. ಮನೆಯಲ್ಲಿ ಓದುವ ವ್ಯವಸ್ಥೆ ಇಲ್ಲ, ಗದ್ದಲ ಗಲಾಟೆ, ಆರಾರು ಜನ ಮಕ್ಕಳು, ಊಟಕ್ಕೆ ಸರಿ ಇಲ್ಲ, ಅಲ್ಲಿ ಬಂದು ಓದೋಳು. ನಾನು ಹೊರಟ್ಟಿಯವರು ಪರಿಚಯ ಮಾಡಿಕೊಟ್ರು, ಇವಳಿಗೆ ಯಾಕೆ ಸನ್ಮಾನ ಮಾಡ್ತಾ ಇದ್ದೇನೆ ಅಂತಂದರೆ, ಆ ವರ್ಷದ ಪಿ ಯು ಸಿಯಲ್ಲಿ ಕರ್ನಾಟಕ ರಾಜ್ಯಕ್ಕೆ ಫಸ್ಟ್ ರ್ಯಾಂಕ್ ಬಂದಿದ್ದಾಳೆ ಅವಳು. ಗ್ರೇಟ್, ಅದು ಗ್ರೇಟ್, ಒಂದು ದೊಡ್ಡ ಬದಲಾವಣೆ ಒಂದು ಸಂಕೇತ ಅದು.
ನಮ್ಮ ಜಿಲ್ಲೆಯಲ್ಲಿ ಈ ವರ್ಷ ನಡೆದಿದೆ. ಚಾರ್ಟರ್ಡ್ ಅಕೌಂಟೆಂಟ್ ಪಾಸ್ ಆಗೋದು ಒಂದು ಲಕ್ಷ ಜನರಿಗೆ ಒಬ್ಬರು ಪಾಸ್ ಆಗ್ತಾರೆ, ಒಬ್ಬರೇ ಪಾಸ್ ಆಗುವಂಥದ್ದು ಅಷ್ಟು ಕಷ್ಟ ಅದು. ಇಂಟರ್ನ್ಶಿಪ್ ಮಾಡುವ ಅಲ್ಲಿ ನಿಲ್ಲಿಸ್ಬಿಡ್ತಾರೆ. ಅದು ಹತ್ತು ವರ್ಷ ಬೇಕು ಸಿ ಎ ಮಾಡಲಿಕ್ಕೆ. ಒಂದು ಸಿ ಎ ಚಾಪ್ಟರ್ ಅಂತ ಹೇಳಿ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ತೆಗೆದಿದ್ದಾರೆ ಸಿರ್ಸಿಯಲ್ಲಿ ಎಸ್ ಜಿ ಹೆಗಡೆ ಅವರು. ನಮ್ಮ ಮಕ್ಕಳಿಗೆ ಸಿ ಎ ಪಾಸ್ ಮಾಡಿಸುವಂಥದ್ದು ಈಗ ಹೇಗೆ I A S ಮಾಡ್ತಾರೋ ಹಾಗೆ ಇದು ಒಂದೇ ವರ್ಷಕ್ಕೆ ಡೈರೆಕ್ಟಾಗಿ ಹತ್ತೊಂಬತ್ತು ಸಿ ಎ ಆಗಿದ್ದಾರೆ ಸಿರ್ಸಿಯಲ್ಲಿ. ಒಂದು ಹುಡುಗಿ ಪರಿಚಯ ಮಾಡಿಕೊಟ್ರು ಅವರು, ಇವ್ರು ನನ್ನ ಆಫೀಸ್ನಲ್ಲಿ ಕೆಲಸ ಮಾಡ್ತಾಳೆ, ಏನೋ ಒಂದು ಕಿಂಚಿತ್ತಾಗಿ ಆಫೀಸ್ನಲ್ಲಿ ಕೆಲಸ ಮಾಡ್ತಾಳೆ, ಕಸ ಹೊಡಿತಾಳೆ, ಎಲ್ಲ ಮಾಡ್ತಾನೆ ಅಂತ ಹೇಳಿ ಇಟ್ಕೊಂಡಿದ್ದೆ. ಅವಳಿಗೆ ಕಲಿಬೇಕು ಅಂತದ್ದು ಆಸೆ. ನನ್ನ ಸಿ ಎ ಏನು ಕ ಕಲೀಗ್ಸ್ ಇದ್ದಾರೆ ಅವ್ರ ಹತ್ರ ಹೋಗಿ ಟೇಬಲ್ನಲ್ಲಿ ಕೊಡೋದು, ಅಕೌಂಟ್ಸ್ ಮಾಡ್ಬೇಕಾದ್ರೆ ನೋಡೋದು, ಕಲಿಯೋದು ಮಾಡ್ತಾ ಮಾಡ್ತಾ. ಹಾಗಾದ್ರೆ ಅವಳ ತಾಯಿ ತಂದೆ ಇಲ್ಲ ಅವಳಿಗೆ. ತಾಯಿ ನಮ್ಮ ಕೆರೆ ಹತ್ರ, ಏನು ದೇವಿ ಕೆರೆ ಅಲ್ಲಿ ಇದ್ರ ಹತ್ರ ರಸ್ತೆ ಮೇಲೆ ಕಾಯಿಪಲ್ಯ ಮಾರಾಟ ಮಾಡ್ತಾಳೆ. First time chartered accountant C A ಪರೀಕ್ಷೆಯಲ್ಲಿ ಆ ಮಗಳು ಪಾಸಾಗಿದ್ದಾಳೆ. ಈ ಸಲ ಸಿ ಎ ಆಗಿದ್ದಾಳೆ. ಒಂದು ಬೀದಿಯ ಮೇಲೆ ಕುಂತು ತರಕಾರಿ ಮಾಡೋರು ಮಗಳು, ಮತ್ತು ಇವರು ಆಫೀಸಲ್ಲಿ ಮಾಡುವಂಥದ್ದು ಕೆಲಸ ಹೇಗೆ ಕಲ್ತಿದ್ದಾಳೆ ಅಂತಂದರೆ ಬೇರೆಯವರು ಮಾಡುವಂಥ ಕೆಲಸಗಳನ್ನು ನೋಡಿ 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 ಆಸಕ್ತಿಯಿಂದ ಕಲ್ತ್ಕೊಂಡಿದ್ದಾಳೆ. ಫಸ್ಟ್ ಟೈಮ್ ನೇರವಾಗಿ ಡೈರೆಕ್ಟಾಗಿ ಚಾರ್ಟರ್ಡ್ ಅಕೌಂಟೆಂಟ್ ಆಗಿದ್ದಾಳೆ. ಅಂದರೆ ಅವಕಾಶಗಳು ಸಿಕ್ಕಿದರೆ ಆ ಮಕ್ಕಳು ಸಹಿತ ಯಾವ ಮಟ್ಟಕ್ಕೂ ಸಹಿತ ಶಿಕ್ಷಣ ಪಡೆಯುವುದು ಹೇಳುವಂಥದ್ದು ಸಾಕ್ಷಿ ಈ ಗಣಪತಿ ಗಲ್ಲಿಯ ಶಿಕ್ಷಣದ ಈ ವ್ಯವಸ್ಥೆಯಿಂದ ಆರ್ ಆರ್ ನಾಯ್ಕರ ಪ್ರಯತ್ನ, ಇಲ್ಲಿ ಶಾಲೆಯ ಶಿಕ್ಷಕರ ಪ್ರಯತ್ನ, ಶಾಲಾಭಿವೃದ್ಧಿ ಸಮಿತಿಯವರ ಸತತವಾದಂಥ ಪ್ರಯತ್ನದಿಂದ ಗಣಪತಿಯ ಗಲ್ಲಿಯ ಮಕ್ಕಳು ಸಹಿತ ಶ್ರೇಷ್ಠವಾದಂಥ ಶಿಕ್ಷಣ ಪಡೆಯುವಂಥ ದಿನಗಳು ಬರಲಿ ಅಂತ ಹಾರೈಸಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.